ಏಳನೇ ವಾರ್ಡಿನಲ್ಲಿ ಅಸಮರ್ಪಕ ಚರಂಡಿ ಕಾಮಗಾರಿ ಬಗ್ಗೆ ಸ್ಥಳೀಯರು ಆರೋಪಿಸಿದ್ದ ಹಿನ್ನೆಲೆಯಲ್ಲಿ ಸ್ಥಳೀಯ ವಾಡ್೯ ಸದಸ್ಯೆ ತೀರ್ಥಕುಮಾರಿ ವೆಂಕಟೇಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಸದಸ್ಯೆ ತೀರ್ಥಕುಮಾರಿ ವೆಂಕಟೇಶ್, ಏಳನೇ ವಾರ್ಡಿನಲ್ಲಿ ಗುತ್ತಿಗೆದಾರ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆದರೆ ಕೆಲಸ ಮಾಡಿದ ನಂತರ ಅಳಿದುಳಿದ ವಸ್ತುಗಳನ್ನು ಅಲ್ಲಿಯೇ ಬಿಟ್ಟಿದ್ದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿತ್ತು. ಇದನ್ನೇ ಕಳಪೆ ಎಂದು ತಪ್ಪು ಮಾಹಿತಿ ನೀಡಿದ್ದರು. ನಾನು ಚುನಾವಣೆ ಸಂದರ್ಭ ಮಾತು ಕೊಟ್ಟಂತೆ ಏಳನೇ ವಾರ್ಡಿನ ಅಭಿವೃದ್ಧಿಗೆ ಮುಂದಾಗಿದ್ದೇನೆ ಮತ್ತು ಕಾಮಗಾರಿಯ ಗುಣಮಟ್ಟವನ್ನು ಸ್ವಂತ ನಾನು ಇಂಜಿನಿಯರ್ ಪರಿಶೀಲಿಸಿದ್ದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಇಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ನನ್ನ ಗಮನಕ್ಕೆ ತಂದರೆ ಕ್ರಮ ವಹಿಸಲಾಗುವುದು ಮತ್ತು ಕಳಪೆ ಕಾಮಗಾರಿ ಮಾಡಿದ್ದರೆ ಬಿಲ್ಲನ್ನು ತಡೆಹಿಡಿಯಲಾಗುವುದು. ಗುಣಮಟ್ಟದ ಕೆಲಸ ಮಾಡಿದರೂ ಆರೋಪ ಮಾಡಬಾರದು ಎಂದರು. ಇಲ್ಲಿ ಇದ್ದಂತಹ ಹಲವಾರು ಸಮಸ್ಯೆಗಳನ್ನು ಈಗಾಗಲೇ ಬಗೆಹರಿಸಲಾಗಿದ್ದು, ಇಲ್ಲಿ ಸಾರ್ವಜನಿಕರು ಸಹ ಸ್ವಚ್ಛತೆಗೆ ಪುರಸಭೆಯೊಂದಿಗೆ ಕೈಜೋಡಿಸಬೇಕು. ಕಸಗಳನ್ನು ಕಸದ ಗಾಡಿಗಳಿಗೆ ಹಾಕುವಂತೆ ಮನವಿ ಮಾಡಿದರು. ಯಾವುದೇ ಕಾರಣಕ್ಕೂ ಚರಂಡಿಗಳಿಗೆ ಹಾಕದಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಸ್ಥಳೀಯರಾದ ಈಶ್ವರ್, ಕಿರಣ್ ಮಾತನಾಡಿ, ನಮ್ಮ ವಾರ್ಡಿನಲ್ಲಿ ಒಳಚರಂಡಿ ಕಸವನ್ನು ಚರಂಡಿಗೆ ಹಾಕುತ್ತಿರುವುದರಿಂದ ಸಮಸ್ಯೆಯಾಗಿತ್ತು. ಇದನ್ನು ನಮ್ಮ ಸದಸ್ಯರ ಗಮನಕ್ಕೆ ತಂದ ಸಂದರ್ಭದಲ್ಲಿ ಸ್ಲ್ಯಾಬ್ ಸೇರಿದಂತೆ ಇತರೆ ಕೆಲಸಗಳನ್ನು ಮಾಡಿಸಿದ್ದಾರೆ. ಮುಂದೆಯೂ ಇದೇ ರೀತಿ ಉತ್ತಮ ಕೆಲಸ ಮಾಡಿಸಲಿ ಎಂದರು. ಮುಂದೆ ನಮ್ಮ ವಾರ್ಡಿನ ಯಾವುದೇ ಕೆಲಸ ಕಾರ್ಯಗಳು ಆದರೂ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡುವಂತೆ ಈಗಾಗಲೇ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇನೆ ಎಂದರು. ಮಣ್ಣು ಇದ್ದ ಕಾರಣ ಅದನ್ನೇ ಕಳಪೆ ಕಾಮಗಾರಿ ಎಂದು ಹೇಳುವುದು ತಪ್ಪು ಎಂದರು.
ಮಾಡಿದ್ದಾರೆ. ಆ, ಇದು ಅವರ ಸಮಸ್ಯೆ ಬೇರೆ ಇದು ಇದ್ದಿದ್ದರಿಂದಾಗಿ ಈ ಕೆಲಸನ ಸ್ಟಾರ್ಟ್ ಮಾಡಿಸಿದ್ವಿ. ಕೆಲಸ ಮಾಡಿ ಹದಿನೈದು ದಿವಸ ಆಗಿದೆ. ಇದು ಏನಾಗುತ್ತೆ, ಯಾವಾಗಲೂ ಅವರು ಇಪ್ಪತ್ತು ದಿವಸ ಕ್ಯೂರಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಯಾವುದೇ ಒಂದು ಆ, ಈ ಡೆಕ್ ಸ್ಲ್ಯಾಬ್ ಮಾಡಿದಾಗ ಇಪ್ಪತ್ತು ದಿವಸ ಬೇಕು ಅದು ಕ್ಯೂರಿಂಗ್ ಆಗಬೇಕು ಅಂದರೆ. ಹಾಗಾಗಿ ಅವರು ಇದನ್ನು ಮಣ್ಣಿನ ಗುಡ್ಡೆ ಏನಿದೆ ಇದನ್ನು ಹಾಕಿರೋದು ಯಾಕಪ್ಪ ಅಂದರೆ, ಇಲ್ಲಿ ನೀರು ನಿಂತು ಇದು ಕ್ಯೂರಿಂಗ್ ಆಗಬೇಕನ್ನೋ ಉದ್ದೇಶದಿಂದ ಅದನ್ನು ಅವ್ರು ತೆಗ್ದಿಲ್ಲ. ಹೆವಿ ಗಾಡಿಗಳು ಓಡಾಡಬಾರ್ದು, ಅದು ಓಡಾಡಿದರೆ ಮತ್ತೆ ಅದೇ ರೀತಿ ತೊಂದರೆ ಆಗುತ್ತೆ ಅಂತ. ಇಲ್ಲಿ ಇದ್ದಿದ್ದು ಒಂದೇ ಸಂಪರ್ಕ ರಸ್ತೆ ಇದ್ದಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಬಂದು ನಿಧಾನಕ್ಕೆ ಹೋಗಲಿ, ಮತ್ತು ತುಂಬ ಭಾರವಾದ ವಸ್ತು ಗಾಡಿಗಳು ಓಡಾಡೋದು ಬೇಡ ಅನ್ನೋ ಉದ್ದೇಶದಿಂದ ಮಣ್ಣುಗಳನ್ನು ರಾಶಿ ಹಾಕಿದ್ರು. ಅದ್ರ ಜೊತೆಗೆ ಏನು ಕ- ಕಸ.
Ganesh, T V forty six news Kannada, Belur.
You are watching T V forty-six News Kannada.